ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ಸಿಂಧನೂರಿನ ನಾಗಪ್ಪ ದೊಡ್ಡ ಮನೆಯವ್ರ ಹೊಲದಲ್ಲಿದ್ದೀವಿ ನಾವು. ಇವರು ಹೀಗೆ ನಾಲ್ಕು ದಿನಗಳ ಹಿಂದೆ ಆರ್ ಪಿ ಎಸ್ ಸೆವೆಂಟಿ ಸಿಕ್ಸ್ನ ಬದನೆ ಗಿಡಕ್ಕೆ ಸ್ಪ್ರೇ ಮಾಡಿದರು. ಅವಾಗ ಏನಂದರೆ ಫ್ಲವರ್ ಸೆಟ್ಟಿಂಗ್ ಆಗ್ತಿರ್ಲಿಲ್ಲ, ಇದು ಫ್ಲವರ್ ಸೆಟ್ಟಿಂಗ್ ಇರಲಿಲ್ಲ, ಕಾಯಿಗಳು ಸೈಜುನು ಆಕಾರನೂ ಬರ್ತಿರಲಿಲ್ಲ, ಆಮೇಲೆ ಇಳುವರಿನೂ ಕಡಿಮೆ ಇತ್ತು. ಈಗ ಸ್ಪ್ರೇ ಮಾಡಿ ಇವತ್ತು ನಾಲ್ಕು ಐದನೇ ದಿನ ಆ್ಯಕ್ಚುಲಿ ನೋಡ್ಬೋದು ನೀವು. ಇಲ್ಲಿ ಅದ್ಭುತವಾದ ಒಂದು ಸೆಟ್ಟಿಂಗನ್ನು ಕಾಣ್ಬೋದು. ಹೂವು, ಮಗ್ಗೆ, ಕಾಯಿ ಅದ್ಭುತವಾಗಿ ಪ್ರತಿಯೊಂದನ್ನು ನೋಡ್ಬೋದು. R P S seventy six ಮಾತ್ರ ನಾನು ಇದನ್ನು ಸ್ಪ್ರೇ ಮಾಡಿಸಿದ್ದೆ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ನಿಮಗೆ ತೋ ತೋರಿಸ್ತಾ ಇದ್ದೀನಿ ನೋಡಿರಿ. ಅದ್ಭುತವಾದ ಒಂದು ಸೆಟ್ಟಿಂಗು, ಯಾವ ಗಿಡದಲ್ಲಿ ಯಾವ ಕೊಲೆನಲ್ಲಿ ನೋಡಿದರೂ ಕೂಡ ನೋಡಿರಿ. ಇನ್ನು ಕಾಯಿಗಳು ಸೈಜು, ಆಕಾರ, ಕ್ವಾಲಿಟಿ. ಇನ್ನು ಈ ಹೊಲ್ದಾರೆ ಹೇಳೋದ್ರ ಪ್ರಕಾರ ಮೊದಲು ಒಂದು ಸಾಲಿಗೆ ನಾವು ಮೂರು ಬಾಕ್ಸನ್ನು ಹರಿತಾ ಇದ್ದೀವಿ ಕಾಯಿನ, ಈಗ ನಾಲ್ಕೂವರೆಯಿಂದ ಐದು ಬಾಕ್ಸ್ ಆಗ್ತದೆ ಅಂತಂದೇಳಿ ಇಲ್ಲಿ ಕೆಲಸ ಮಾಡೋಂಥ ಕೆಲಸಗಾರರೇ ಹೇಳಿದ್ರು. ತುಂಬ ಖುಷಿ ಆಗ್ತದೆ ನಮಗೆ. ನಮ್ಮ R P S seventy six ಅದ್ಭುತವಾದ ಒಂದು ಕಾರ್ಯನ ಮಾಡ್ತದೆ ಎಲ್ಲ ಬೆಳೆ ಮೇಲೂ ಕೂಡ. ಹಾಗಾಗಿ ಪ್ರತಿಯೊಬ್ಬ ರೈತ ಬಾಂಧವರು ಆರ್ ಪಿ ಎಸ್ ಸೆವೆಂಟಿ ಸಿಕ್ಸನ್ನು ಎಲ್ಲ ಬೆಳೆಗಳಿಗೂ ಬಳಸ್ರಿ, ಪ್ರತಿಯೊಂದು ಬೆಳೆಗಳಿಗೂ. ನೋಡ್ರಿ ಇಲ್ಲಿ ತುಂಬ ಚೆನ್ನಾಗಿ ಸೆಟ್ಟಿಂಗ್ ಆಗಿರ್ತಕ್ಕಂಥದ್ದು. ಇವತ್ತು ಆ್ಯಕ್ಚುಲಿ ನಾಗಪ್ಪ ಅವರೆಲ್ಲ ಹೊಲದಲ್ಲಿ ಇದ್ದರೆ ಅವ್ರ ಜೋಡಿ ಮಾತಾಡ್ಸ್ತಿದ್ವಿ. ಆಮೇಲೆ ಈ ಕಾಯಿಗಳು ಯಾವ ಥರ ಬರ್ತದಂದರೆ ಔಟ್ಲುಕ್ಕು ತುಂಬ ಹೊಳಪಿನಿಂದ ಕೂಡಿರುತ್ತೆ, ಆಮೇಲೆ ಒಳ್ಳೆ ಗ್ರೀನ್ನೆಸ್ಸು, ಆಮೇಲೆ ಪ್ರತಿ ಗಿಡದಲ್ಲಿ ಹೂವನ್ನು ನೀವು ಸಂಪೂರ್ಣವಾಗಿ ನೋಡ್ಬೋದು. ಹೂವು, ಕಾಯಿ, ಮೊಗ್ಗೆ. ಹಾಂ, ಇನ್ನು ನಾನು ಕಾಯಿ ಹತ್ರ ಹೋಗಿ ನಿಮಗೆ ವಿಡಿಯೋನ ಡಿಸ್ಪ್ಲೇ ಮಾಡ್ತೀನಿ ನೋಡಿರಿ. ಕಾಯಿಗಳು ಕೂಡ ಈ ಥರ ಅದ್ಭುತವಾಗಿ ಕ್ವಾಲಿಟಿ ಇರ್ತದೆ, ನಂಬರ್ ಒನ್ ಕ್ವಾಲಿಟಿನಲ್ಲಿ ಕಾಯಿಗಳು ಬರ್ತದೆ. ಇದು R P S seventy six use ಮಾಡಿದಂಥ ಒಂದು ಬದನೆ ಗಿಡ, ಅದಕ್ಕೆ ಬದನೆಕಾಯಿಗಳು ನೋಡಿರಿ. ಪ್ರತಿಯೊಂದು ಕಾಯಿ ಅಷ್ಟು ತುಂಬ ಚೆನ್ನಾಗಿರ್ತದೆ. ಆಮೇಲೆ ಶೈನಿಂಗು, ಔಟ್ಲುಕ್ಕು. ಮಾರ್ಕೆಟಲ್ಲಿ ಹೋದ ತಕ್ಷಣ ಮೊದಲು ಈ ಕಾಯಿಗಳಿಗೆ ಡಿಮ್ಯಾಂಡ್ ಇರ್ತದೆ, ನೋಡ್ಬೋದು ನೀವು, ಅದ್ಭುತವಾಗಿರ್ತದೆ. ಹಾಗಾಗಿ ಈ ಬದನೆ ಗಿಡ ಅಂತಲ್ಲ, ಪ್ರತಿಯೊಂದು ಬೆಳೆ ಕೂಡ ಅದ್ಭುತವಾಗೇ ಇರ್ತದೆ. ಹಾಗಾಗಿ ನಾನು ಎಲ್ಲ ರೈತ ಬಾಂಧವರು ಈ ಆರ್ ಪಿ ಎಸ್ ಸೆವೆಂಟಿ ಸಿಕ್ಸ್ನ ಪ್ರತಿಯೊಬ್ಬರು ಕೂಡ ತಮ್ಮ ಬೆಳೆಗಳಿಗೆ ಬಳಸ್ಕೊಂಡು ಲಾಭದಾಯಕ ಕೃಷಿ ಮಾಡ್ಕೋಬೇಕಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀವಿ. ಜೈ ಧನ್ವಂತರಿ.